ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ್ಯ ಮಾಡುವ ವಂದನೆಗಳು. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ತಿಂಗಳಿನ ಮಾಸ ಭವಿಷ್ಯ ಚಿಂತನ ಮಂಥನವನ್ನು ಮಾಡುವುದಾದರೆ ವೃಷಭ ರಾಶಿಯವರಿಗೆ ಗ್ರಹಗತಿಗಳು ರವಿಯು ಹನ್ನೆರಡು ಮತ್ತು ಒಂದನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ಮೊದಲು ಹದಿನೈದು ದಿವಸ ಗುರಿ ಹಿರಿಯರ ಆರೋಗ್ಯ ಅಂದರೆ ತಂದೆ ತಾಯಿಗಳ ಆರೋಗ್ಯದಲ್ಲಿ ಏರುಪೇರು ಉಂಟಾಗಿ ಬಹಳ ಕಷ್ಟವನ್ನು ಅಂದರೆ ಆಸ್ಪತ್ರೆ ಇತ್ಯಾದಿ ಸಂಚಾರವನ್ನು ಮಾಡುವಾಗ ಕಷ್ಟದಾಯಕ ಹಾಗೂ ಮಕ್ಕಳ ಅನಾರೋಗ್ಯದಿಂದಲೂ ಕೂಡ ನಿಮಗೆ ಕಷ್ಟದಾಯಕ. ಆದರೆ ರವಿಯು ಉತ್ತರಾರ್ಧದಲ್ಲಿ ಅಂದರೆ ಹದಿನೈದು ತಾರೀಕ ನಂತರದಲ್ಲಿ ವೃಷಭ ರಾಶಿಯನ್ನು ಪ್ರವೇಶವನ್ನು ಮಾಡುವುದರಿಂದ ರವಿ ಉತ್ತಮ ಫಲಗಳನ್ನು ಕೊಟ್ಟು ಅನಾರೋಗ್ಯದಲ್ಲಿ ಇರತಕ್ಕಂತಹ ಏರುಪೇರುಗಳೆಲ್ಲ ನಿವಾರಣೆಯಾಗಿ ಸ್ವಲ್ಪ ಮನಸ್ಸಿಗೆ ಶಾಂತಿಯನ್ನು ಕೊಡುವನಾಗ್ತಾನೆ. ಇನ್ನು ಮಂಗಳಗ್ರಹನು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರ ಉತ್ತಮವೂ ಅಲ್ಲ, ನಷ್ಟವೂ ಅಲ್ಲ, ಮಧ್ಯಮವಾಗಿ ನಡೆಯುತ್ತೆ. ಹಾಗಾಗಿ ಅದರಲ್ಲಿ ತುಂಬ ಆಲೋಚಿಸಿ ಹೂಡಿಕೆಯನ್ನು ಮಾಡತಕ್ಕಂತಹ ಪ್ರಯತ್ನವನ್ನು ಮಾಡಿ. ಇನ್ನು ಮನೆ ಕೊಳ್ಳುವವರು ಇಲ್ಲ ಮಠ ಮಂದಿರಾದಿಗಳನ್ನು ಕೊಳ್ಳುವ ಬಯಸುವವರು ಈ ತಿಂಗಳಲ್ಲಿ ಪ್ರಯತ್ನ ಆಗಿರಲಿ. ಆದಷ್ಟು ಮುಂದಿನ ತಿಂಗಳು ನೀವೇನಾದರೂ ಕಾರ್ಯಪ್ರವೃತ್ತರಾದರೆ ನಿಮಗೆ ಭೂ ಸಂಬಂಧಿಯಾಗಿರ್ತಕ್ಕಂತಹ ಲಾಭದಾಯಕಗಳು ಬಹಳಷ್ಟು ಆಗುವ ಯೋಗ ಮುಂದಿನ ತಿಂಗಳು ಬರುತ್ತದೆ. ಹಾಗೂ ಗುರುಬಲ ಮುಂದಿನ ತಿಂಗಳು ಬರುವುದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ಸಂಪತ್ತು ಉತ್ತಮವಾದ ಆದಾಯವು ನಿಮ್ಮದಾಗುತ್ತದೆ. ಇನ್ನು ಬುಧನು ಸಂಚಾರವು ಹನ್ನೊಂದು ಮತ್ತು ಹನ್ನೆರಡನೇ ಮನೆಯಲ್ಲಿ ನಡೆಯುವುದರಿಂದ ವಿದ್ಯಾರ್ಥಿಗಳಿಗೆ ಮೊದಲು ಹದಿನೈದು ದಿವಸ ಪ್ರಶಂಸಾದಾಯಕ. ಆ ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನಾದಿಗಳನ್ನು, ಸ್ಪರ್ಧಾತ್ಮಕವಾಗಿರ್ತಕ್ಕಂತಹ ಪರೀಕ್ಷೆಗಳಲ್ಲಿ ಜಯಪ್ರಾಪ್ತಿಯು ಇವರದಾಗಿರುತ್ತದೆ. ಮೇ ಇಪ್ಪತ್ತ ನಂತರದಲ್ಲಿ ವಿದ್ಯಾರ್ಥಿಗಳು ಚಾಂಚಲ್ಯ ಮನಸ್ಸು ಯುಕ್ತರಾಗ್ತಾರೆ. ಹಾಗಾಗಿ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನಗಳನ್ನು ಹೊಂದಬೇಕು ಎಂಬ ವಿದ್ಯಾರ್ಥಿಗಳು ಏಕಚಿತ್ತದಿಂದ ವಿದ್ಯೆಯಲ್ಲಿ ಬಹಳ ಶ್ರದ್ಧೆಯನ್ನು ಇಟ್ಟು ಓದಿದ್ದೇ ಆದರೆ ಆ ಕಾಲದಲ್ಲಿಯೂ ಗುರುವಿನ ಬಲ ಇರುವುದರಿಂದ ಉತ್ತಮ ಸ್ಥಾನಗಳನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಗುರುವಿನ ಸಂಚಾರ ಹನ್ನೆರಡನೇ ಮನೆ ಮತ್ತು ಒಂದನೇ ಮನೆಯಲ್ಲಿ ಸಂಚಾರ ಇರುವುದರಿಂದ ವ್ಯವಹಾರ, ದೈವಬಲ, ಮಿತ್ರರ ಸಹಾಯ ನಿಮ್ಮದಾಗುತ್ತೆ. ಅಂದರೆ ಯಾವುದಾದರೂ ಕೆಲಸ ಪ್ರಗತಿಯಲ್ಲಿ ಇರುವವರು ವೃಷಭ ರಾಶಿಯವರಿಗೆ ಉತ್ತರಾರ್ಧದಲ್ಲಿ ದೈವಬಲವು ಬಂದು ಉತ್ತಮವಾಗಿರ್ತಕ್ಕಂತಹ ಪ್ರಶಂಸಾದಾಯಕ ಕೆಲಸ ನಿಮ್ಮದಾಗಿರುತ್ತದೆ.
ಆ ಉದ್ಯೋಗ ಕ್ಷೇತ್ರದಲ್ಲಿ ಇರತಕ್ಕಂತಹ ಬಾಸುಗಳಿಂದ, ಅಂದರೆ ಉತ್ ಮೇಲಧಿಕಾರಿಗಳ ಅನುಗ್ರಹ ಸಹಾಯವೂ ಕೂಡ ನಿಮ್ಮದಾಗಿರುತ್ತದೆ. ಹಾಗೂ ವೃಷಭ ರಾಶಿಯವರಿಗೆ ಶುಕ್ರಗ್ರಹನ ಸಂಚಾರವು ಹನ್ನೆರಡನೇ ಮನೆಯಲ್ಲಿ ಇರುವುದರಿಂದ, ಹನ್ನೆರಡನೇ ಮನೆ ಅರಿಷ್ಟ ಸ್ಥಾನ ಆದ್ದರಿಂದ ಶುಕ್ರನಿಂದ ಸೂಚಿಸಲ್ಪಡತಕ್ಕಂತಹ ಸಾಂಸಾರಿಕ ಜೀವನದಲ್ಲಿ ವಿರಸ, ಹೆಂಡತಿ ಗಂಡ ಮಧ್ಯದಲ್ಲಿ ಜಗಳಗಳು, ಮಾತಿನ ಭರದಲ್ಲಿ ಪ್ರೀತಿ ಪ್ರೇಮ ಇವುಗಳೆಲ್ಲವೂ ಕೂಡ ದೂರ ಆಗತಕ್ಕಂತಹ ಸಂಭವ. ಇನ್ನು ಪ್ರೀತಿ ಪ್ರೇಮದ ವಿಚಾರಕ್ಕೆ ಬರುವುದಾದರೆ, ಯಾರಾದರೂ ಪ್ರೀತಿ ನಿವೇದನೆಯನ್ನು ಮಾಡುವವರಿದ್ದರೆ ಈ ತಿಂಗಳಲ್ಲಿ ಬೇಡ. ಇನ್ನು ಮುಂದೆ ಯಾವಾಗಾದರೂ ಪ್ರೀತಿಯ ವಿವೇದನೆಯನ್ನು ಮಾಡಲಿಕ್ಕೆ ಆಲೋಚಿಸಿ. ಇನ್ನು ಆ ಅಷ್ಟ ಐಶ್ವರ್ಯಗಳನ್ನು ಕೊಡತಕ್ಕಂತಹ ಶುಕ್ರನು ಹನ್ನೆರಡನೇ ಸ್ಥಾನದಲ್ಲಿ ಇರುವುದರಿಂದ ಸುಖಗಳು ನಿಮ್ಮಿಂದ ಸ್ವಲ್ಪ ದೂರ ಮಟ್ಟಿಗೆ ಹೋಗತಕ್ಕಂತಹ, ಅಂದರೆ ಸುಖ ಪ್ರಾಪ್ತಿ ಯೋಗವು ಸ್ವಲ್ಪ ಕಮ್ಮಿ ಇರುತ್ತದೆ. ಇನ್ನು ಶನಿಗ್ರಹನಿಂದ ನಾವು ಫಲಗಳನ್ನು ನೋಡುವುದಾದರೆ ಹತ್ತನೆಯ ಮನೆಯಲ್ಲಿ ಶನಿಗ್ರಹನ ಯೋಗ ಇರುವುದರಿಂದ ತುಂಬ ತುಂಬ ಆಯಾಸದಾಯಕವಾದಕ್ಕಂತಹ ಪ್ರಯಾಣ ಪ್ರಯಾಣ ಆ ವ್ಯವಹಾರಕ್ಕಾಗಿ ಮಾಡಿರ್ತಕ್ಕಂತಹ ಪ್ರಯಾಣದಲ್ಲಿ ಪ್ರಯಾಣ ಮಾಡಿದಷ್ಟೂ ಕೂಡ ಆ ಆದಾಯ ತುಂಬ ಕಮ್ಮಿಯಾಗಿರುತ್ತದೆ. ನೀವೇನು ಪ್ರಯಾಣ ಮಾಡಿ ಯಾವ ಕೆಲಸಗಳನ್ನು ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿರ್ತೀರೋ ಅಷ್ಟೂ ಕೆಲಸಗಳು ಮಾಡದೇ ಇರತಕ್ಕಂತಹ ಯೋಗ. ಒಂದು ಐದು ಆರು ಕೆಲಸ ಮಾಡಬೇಕು ಅಂತ ಪ್ರಯಾಣ ಮಾಡಿದರೆ ಒಂದು ಅಥವಾ ಎರಡು ಕೆಲಸಗಳನ್ನು ಮಾತ್ರ ಮಾಡಿ ಹಿಂತಿರುಗಿ ಮನೆಗೆ ಬರತಕ್ಕಂತಹ ಯೋಗ ಆ ಶನಿಗ್ರಹನು ಕೊಡ್ತಾನೆ. ಹಾಗೆ ಇನ್ನು ರಾಹು ಮತ್ತು ಕೇತುಗ್ರಹಗಳು ವೃಷಭ ರಾಶಿಯವರಿಗೆ ಹನ್ನೊಂದನೇ ಮನೆಯಲ್ಲಿ ಹಾಗೂ ಕೇತುನು ಐದನೇ ಮನೆಯಲ್ಲಿ ಇರುವುದರಿಂದ ಆ ಷೇರು ಮಾರ್ಕೆಟು ಯಾರಾದರೂ ಮಾಡುವವರಿದ್ದರೆ ಆದಷ್ಟು ಜಾಗ್ರತೆಯನ್ನು ವಹಿಸಿ. ಹನ್ನೊಂದನೇ ಮನೆ ಲಾಭದಾಯಕ, ಆದರೆ ಅಲ್ಲಿ ರಾಹುಗ್ರಹ ಇರುವುದರಿಂದ ಅಷ್ಟು ಆದಾಯವನ್ನು ತಂದು ಕೊಡುವುದಿಲ್ಲ. ಹಾಗೂ ಕೇತುವು ಐದನೇ ಮನೆಯಲ್ಲಿ ಇರುವುದರಿಂದ ಪಂಚಮಂ ಕಾರ್ಯಸಿದ್ಧಿ ಎಂಬ ವಚನದಂತೆ ಕೇತುವು ಐದನೇ ಮನೆಯಲ್ಲಿ ನಿಮಗೆ ಯಶಸ್ಸನ್ನು ಕೊಡುವವನು. ಆದರೆ ವ್ಯವಹಾರ ಕ್ಷೇತ್ರದಲ್ಲಿ ಆದಾಯ ಕಮ್ಮಿ ಆಗುವುದರಿಂದ ಹನ್ನೊಂದನೇ ಮನೆಯಲ್ಲಿ ರಾಹುಗ್ರಹ ಇರುವುದರಿಂದ ನೀವು ಎಷ್ಟು ಎಣಿಸಿರ್ತೀರೋ ಅಷ್ಟು ಯಶಸ್ಸು ಸಿಗದೇ ಇರತಕ್ಕಂತಹ ಯೋಗವು ನಿಮ್ಮದಾಗಿರುತ್ತದೆ. ಹಾಗಾಗಿ ನೀವು ಆ ಷೇರು ಮಾರ್ಕೆಟಲ್ಲಿ ವ್ಯವಹಾರ ಕ್ಷೇತ್ರಗಳಲ್ಲಿ ಆದಷ್ಟು ಜಾಗೃತೆಯನ್ನು ವಹಿಸಿ. ಇನ್ನು ವೃಷಭ ರಾಶಿಯವರಿಗೆ ಬಣ್ಣಗಳನ್ನು ನಾವು ನೋಡುವುದಾದರೆ ಬಿಳಿ ಬಣ್ಣ, ಹಳದಿ ಬಣ್ಣ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ ಇದು ಶುಭದಾಯಕವು. ಈ ಮೇ ತಿಂಗಳಲ್ಲಿ ನಿಮಗೆ ಉತ್ತಮವಾದ ದಿನಾಂಕವನ್ನು ನಾವು ನೋಡುವುದಾದರೆ ಎರಡು, ಹನ್ನೆರಡು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೆಂಟು ಒಳ್ಳೆಯ ಕೆಲಸಗಳನ್ನು ಮಾಡಿ ಪ್ರಗತಿಯನ್ನು ಸಾಧಿಸಿ. ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಅಶುಭವೂ ಕೂಡ ಆ ದೇವರ ಅನುಗ್ರಹದಿಂದ ಶುಭವಾಗಿ ಆದಷ್ಟು ಲಕ್ಷ್ಮಿಯ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡಿ ಆ ಲಕ್ಷ್ಮಿಯ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.